ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ಹೇಗೆ good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಇವಾಗ ಜಸ್ಟ್ ಎದ್ವಿ, ಫ್ರೆಶ್ ಅಪ್ ಆದ್ವಿ ಅಷ್ಟೇ. ನಮ್ಮ ಅಂಬರ್ಗಳನ್ನೆಲ್ಲ ಆಚೆ ಹಾಕ್ಬಿಡೋಣ. ಬೆಳಗ್ಗೆ ಮಂಜು ಮುಸುಕಿದ ವಾತಾವರಣ, ಸಿಕ್ಕಾಪಟ್ಟೆ ಚಳಿದೆ ಮಾತ್ರ. ಅಂಬರ್ಗಳೆಲ್ಲ ಇಲ್ಲಿದ್ದಾವೆ. ಜಸ್ಟ್ ನಾವು ನಮ್ಮ ಅಂಬರ್ಗಳನ್ನೆಲ್ಲ ಆಚೆ ಹಾಕಿ ಆಯ್ತು ರೀ. ಆ್ಯಸ್ ಯೂಶ್ವಲ್ ನಾವು ಒಂದು ಗ್ಲಾಸ್ ಹಾಟ್ ವಾಟರ್ ಕುಡಿಬಿಡೋಣ. ನೀರು ಹಾಕೊಂಡ್ರೆ ಅದಕ್ಕೆ ಇವಾಗ ನೀರು ಬಿಸಿ ಆಗ್ತಿದ್ದಾರೆ. ನೀರು ಬಿಸಿ ಆದ್ವಾ? ನೀರು ಮಾತ್ರ ಹೆವಿ ಬಿಸಿಯಾಗಿದೆ. ಆ ಕಡೆ ಮನೆ ಸ್ವಚ್ಛತೆ ನಡೀತಿದ್ದಾರೆ, ಅದಕ್ಕೋಸ್ಕರ ನಾವು ಈ ಕಡೆ ಬಂದ್ವಿ. ಹಾಗೆ ಮಾರ್ನಿಂಗ್ ವಾಕ್ ಮುಗಿಸ್ಕೊಂಬಂದ್ಬಿಡೋಣ ಇವಾಗ. ಜಸ್ಟ್ ನಾವು ರೆಡಿ ಆದ್ವಿ ರೀ. ನಮ್ಮ ಪ್ರಯಾಣವನ್ನು ನಾವು ಇವಾಗ ಆರಂಭಿಸಿದ್ದೇವೆ. ವೆದರ್ ಮಾತ್ರ ಹೆವಿ ಚಿಲ್ ಇದೆ. ನಡೀತಿದೆ ನಡೀತಿದೆ ನಡೀತಿದೆ. ಮಾರ್ನಿಂಗ್ ವಾಕಿಂಗ್ ಮಾತ್ರ ಸಿಕ್ಕಾಪಟ್ಟೆ ದೂರ ಬಂದ್ವಿ ನಾವು ಇವತ್ತು. ನಮ್ಮದು ವಾಕಿಂಗ್ ಮುಗೀತು ರೀ, ರಿಟರ್ನ್ ಮನೆಗೆ ಹೊಡ್ತಾ ಇದೆ. ಎಷ್ಟು ಶಾಂತವಾಗಿದೆ ನೋಡ್ರಿ. ಆಲ್ಮೋಸ್ಟ್ ನಮ್ಮ ವಾಕಿಂಗ್ ಕಂಪ್ಲೀಟ್ ಆಯ್ತು ರೀ. ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೇವೆ. ಜಸ್ಟ್ ನಾವು ಮನೆನ ರೀಚ್ ಆದ್ವಿ ರೀ. ನಾವು ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟ ಮುಂದಿನ ಯೋಜನೆಗಳ ಬಗ್ಗೆ ತಯಾರಿಯನ್ನು ಮಾಡೋಣ್ರಿ. ವಾಕಿಂಗ್ ಮುಗಿಸ್ಕೊಂಬಂದ ಜಸ್ಟ್ ಸ್ನಾನ ಮಾಡಿ ದೇವ್ರ ನಮಸ್ಕಾರ ಮಾಡ್ಕೊಂಡು ನಾವು ಇವಾಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೊರಡ್ತಿದ್ದೇವೆ ರೀ. ನಮ್ಮ ಅಂಬಾರಿ ಆಚೆ ಕಡೆನೇ ಇದೆ, ಸಿಕ್ಕಾಪಟ್ಟೆ ಬಿಸಿಲಿದೆ ಮಾತ್ರ. ಆಲ್ಮೋಸ್ಟ್ ಎಲ್ಲರೂ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡಿದ್ದಾರೆ. ಹಾಯಪ್ಪ, Hema, good morning.
Good morning.
Upma ready ಮಾಡಿಟ್ಟಿದ್ದಾರೆ ನೋಡ್ರಿ. ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡೋಣ್ರಿ ಇವಾಗ. Nothing special, upma.
ಇವತ್ತು ಮಾತ್ರ ಸಿಕ್ಕಾಪಟ್ಟೆ ವರ್ಕ್, ಹೆವಿ ಬಿಸಿ ಶೆಡ್ಯೂಲ್ ಮಾತ್ರ. ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಮುಗೀತ್ರಿ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಟೀ ಕುಡೋಣ ಇವಾಗ. ಏನು ಸಮಾಚಾರ?
ಸಾಯಂಕಾಲ ಹೋಗೋಣ.
ಹಾಂ, ಅಷ್ಟು ಮಾಡಂತ.
Yes boss.
Ready ರೀ ಮತ್ತೆ? ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಟೀ ಕುಡಿತೀವಿ ರೀ ನಾವು. ಇವಾಗ ಆಚೆ ಕಡೆ ಹೋಗ್ಬೇಕು, ರೆಡಿ ಆಗ್ಬಿಡೋಣ ಪಟ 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 ಪಟ. ಫ್ರೆಂಡ್ ವೇಟ್ ಮಾಡ್ತಿದ್ದಾನೆ. Hello sir, good morning sir. ಎಲ್ಲಿದ್ದೀರಿ? ಮನೆ ಹತ್ರ ಇದ್ದೀರಿ? ಹಾಂ, ಬಂದೆ ನೋಡ್ರಿ, 2 ನಿಮಿಷ ಹೋಗಿರ್ತೇನೆ ಅಲ್ಲಿ. ಓಕೆ. ಚಲ, ನಮ್ಮ ಅಂಬಾರಿ ಆಚೆ ಕಡೆನೇ ಇದ್ದೀರಿ. ಹೊಡೋ ಸಮಯ ಹೊಡೋಣ. ನಾನು ನಿಮಗೆ ಫ್ರೆಂಡ್ ಭೇಟಿ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನನ್ನ ಫ್ರೆಂಡ್ನ ಮೀಟ್ ಆದ್ವಿ. ಇಲ್ಲಿಂದ ಸಿದ್ಧಾರೂಢ ಮಠಕ್ಕೆ ಹೊಡೋ ಪ್ಲಾನ್ ಇದೆ, ಹೊಡೋಣ್ರಿ ಹಾಗಿದ್ರೆ. ನಮ್ಮ ಪ್ರಯಾಣ ಇವಾಗ ಆರಂಭವಾಗಿದೆ. ನಮ್ಮ ಅವನು ಡಿಫೆಂಡ್ರ ಅಪ್ಪ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಆ ಮೇನ್ ರೋಡ್ಗೆ ಕನೆಕ್ಟ್ ಆಗ್ತೇವೆ. ಅಂಬಾರಿಗೆ ಸ್ವಲ್ಪ ಪೆಟ್ರೋಲ್ ಹಾಕೊಳ್ಳೋಣ ರೀ ಇವಾಗ. ಅಂಬಾರಿಗೆ ಪೆಟ್ರೋಲ್ ಹಾಕಿಸೈತ್ರಿ, ನಾವು ಹೊಡೋಣ ಇಲ್ಲಿಂದ. ನೋಡ್ರಿ, ಇಲ್ಲಿ ಆಫೀಸರ್ಸ್ ಅದಾರ, ಅವ್ರು ಡ್ಯೂಟಿ ಮಾಡ್ತಿದ್ದಾರೆ ನೋಡ್ರಿ. ಜಸ್ಟ್ ನಾವು the president ಹೋಟೆಲ್ನ ರೀಚ್ ಆದ್ವಿ. ಏರಿಯಾ ಮಾತ್ರ ಸಾಲಿಡ್ ಇದೆ ನೋಡ್ರಿ. ನೋಡ್ರಿ, ನಾವು ಕಲ್ತಿರೋ ಕಾಲೇಜ್ ಯಾವ ತರ ಇದೆ ಅಂತೇಳಿ. ಫೈನಲಿ ನಾವು ಅಕ್ಷಯ ಪಾರ್ಕ್ನ ರೀಚ್ ಆದ್ವಿ. ಸಂತೆ ನಡೀತಿದೆ ನೋಡ್ರಿ ಇಲ್ಲಿ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ದೇವಸ್ಥಾನವನ್ನ ರೀಚ್ ಆಗ್ತೇವ್ರಿ. Finally we reach the destination. Just ನಾವು ಸಿದ್ಧಾರೂಢ ಮಠನ ರೀಚ್ ಆದ್ವಿ ರೀ. ಫ್ರೆಂಡ್ ಒಂದು ವಿಡಿಯೋ Shooting ಇತ್ತು, ಅದಕ್ಕೋಸ್ಕರ ಬಂದಿದ್ವಿ. Shooting ನಡೆಯೋಕ್ಕೆ ಪ್ಲಾನ್ ನಡೀತಿದೆ ರೀ ಎಲ್ಲ. ನಾನು ನಿಮಗೆ ಮತ್ತೆ ಕನೆಕ್ಟ್ ಆಗ್ತೇನೆ, ಏನೇನು ನಡೀತಿದೆ ಅಂತ ಅಪ್ಡೇಟ್ಸ್ ಕೊಡ್ತಾ ಇರ್ತೇನೆ. ಗುರುಗಳಿದ್ದಾರೆ, ನಮಸ್ಕಾರ ಗುರುಗಳಿಗೆ. ಕೊಠಡಿಗಳ ವಿತರಣಾ ಸೇವಾ ಕೇಂದ್ರ. ಪ್ರತಿದಿನ ನಮ್ಮ ಹುಬ್ಬಳ್ಳಿ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಮಠ ಏನಿರ್ತೈತ್ರಿ, ಇದು ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳಿಂದ ತುಂಬಿರ್ತೈತೆ ನೋಡ್ರಿ. ಫ್ರೆಂಡ್ಸ್, ನಾವು ಸಿದ್ಧಾರೂಢ ಮಠಕ್ಕೆ ಬಂದಿದ್ವಿ. ದರ್ಶನ ಮುಗಿಸ್ಕೊಂಡು ನಾವು ಹೊರಡ್ತಾ ಇದ್ವಿ. ಇಲ್ಲಿ ನೋಡ್ತಿದ್ರೆ ಫೋರ್ಡ್ ಎಂಡವರ ನಮ್ಮ ಜೊತೆ ಅದ್ರದ್ದು ಸರ್ ಇದ್ದಾರ, ಮಾತಾಡ್ಸೋಣ. ಈ ಕಾರ್ ಹೆಂಗಿದೆ ಕೇಳೋಣ. ಅಣ್ಣ, ಇದು ಕಾರ್ ಆನ್ ರೋಡ್ ಪ್ರೈಸ್ ಏನಾಗ್ತೈತೆ ಅಣ್ಣ ಇದು?
ಈ ಪ್ರೆಸೆಂಟ್ ಈಗ ಮಾಡಲ್ ಬಂದಾಗಿದೆ ಸರ್, ಇಯರ್ ಎಂಡ್ ಬಿಡ್ತಾರೆ ಅಂತ ಹೇಳಿದ್ದಾರೆ.
ಹಾಂ,
ಬಿಟ್ಟರೆ ಮೋಸ್ಟ್ಲಿ ಒಂದು 65-70 ಲ್ಯಾಕ್ ಇರ್ಬೋದು ಇದು ಮೋಸ್ಟ್ಲಿ.
70 ಲ್ಯಾಕ್ಸ್. ಅಣ್ಣ, ಮೈಲೇಜ್ ಏನಿದೆ?
ಮೈಲೇಜ್ ಒಂದು 6 ಕೊಡುತ್ತಾನ ಇದು. ಈಗ ನಾವು ಟೈರ್ ಎಕ್ಸ್ಟ್ರಾ ಹಾಕ್ಸಿದ್ವಲ್ಲ, ನಾರ್ಮಲ್ ಗಾಡಿ ಆದರೆ ಒಂದು 8-9 ಕೊಡುತ್ತೆ, ಈಗ 6 ಮೈಲೇಜ್ ಕೊಡುತ್ತೆ.
ಹಾಂ ಹಾಂ ಅಣ್ಣ, ಗಾಡಿ ತೊಗೊಂಡು ಎಷ್ಟು ವರ್ಷ ಆಯ್ತು?
ಇದು 19 ಮಾಡಲ್ ಅಣ್ಣ.
2019 ಮಾಡೋ, ಒಂದು 6 ವರ್ಷ ಆಯ್ತು ಗಾಡಿ ತೊಗೊಂಡು.
5 ವರ್ಷ, 5.5 ವರ್ಷ, ಹಾಂ 6 ವರ್ಷ ಆಯ್ತು.
ಜನವರಿ 7 ವರ್ಷ ಸ್ಟಾರ್ಟ್ ಆಗ್ತೈತೆ ಅಣ್ಣ.
ಹಾಂ ಎಸ್ ಸರ್,
ಇದು ಮೈಲೇಜ್ 6 ಕಿಲೋಮೀಟ್ರ್.
6 ಕಿಲೋಮೀಟ್ರ್ ಕೊಡುತ್ತೆ
ಅಣ್ಣ, ಇವಾಗ ಒಂದ್ಸಲಿ ನಾವು ಇದಕ್ಕೆ ಬಿಟ್ರೆ, ಸರ್ವಿಸ್ ಬಿಟ್ರೆ ಎಷ್ಟು ಖರ್ಚು ಬರ್ತೈತೆ?
ಬಿಡಿ ಸರ್. ಮಿನಿಮಮ್ 25-30 ಮಟ್ಟ ಬರುತ್ತೆ.
ಮತ್ತು ಅದಕ್ಕೆ ಇದಕ್ಕೆ ರೇಂಜ್ ರೋವರ್ಗೆ, BMWಗೆ, ಮರ್ಸಿಡೀಸ್ ಕಂಪೇರ್ ಮಾಡಿದ್ರೆ ಫೋರ್ಡ್ ಎಂಡೋವರ್ ಬಗ್ಗೆ ಏನು ಹೇಳ್ತೀರಿ ನೀವು?
ಸೇಫ್ಟಿ ಪರ್ಪಸ್ ಸರ್ ಇದು, ಹೆವಿ ವೆಹಿಕಲ್ ಸೇಫ್ಟಿ ಅದು ಸರ್.
ಹೌದಾ? ಗುಡ್ಡ ಗಿಡ ತಾನ ಹತ್ತೈತಿ, ಏನು ಮಾತಾಡಂಗಿಲ್ಲ.
No sir, ಸಿಕ್ಕಾಪಟ್ಟೆ ಇದೆ ಸರ್.
ground clearance ಎಲ್ಲ ಹೆಂಗೈತೆ ಅಣ್ಣ? ಸಿಕ್ಕಾಪಟ್ಟೆ ಗ್ರೌಂಡ್ ಕ್ಲಿಯರೆನ್ಸ್.
ಯಾವ ಕಡೆ ಅದು ಒಟ್ಟು 200 ಟಚ್ ಆಗಿಲ್ಲ ಸರ್ ಕೆಳಗೆ. ಅಲ್ಲಿ ಥರ ಎಲ್ಲೇ ರಫ್ ಆ್ಯಂಡ್ ಟಫ್ ಯೂಸ್ ಮಾಡಿದ್ರು.
ಹಾಂ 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 ಹಾಂ
ನಮ್ಮ ಹಳ್ಳಿಗೆ ನಮ್ಮ ಸರ್ ಹಳ್ಳಿ ಅಡ್ಡಾಡ್ತಾರಲ್ರಿ, ಕ್ಷೇತ್ರಕ್ಕೆ ವಿಸಿಟ್ ಅಲ್ಲೆಲ್ಲ ಕಡೆನೂ ತೊಗೊಂಡು ಅಡ್ಡಾಡ್ತಾರೆ ಸರ್.
ಹಾಂ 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 ಅಂದ್ರೆ 26 ಸರ್ದು ಗಾಡಿ ಇದೆ.
ಹ್ಞೂ, ನಾಗರಾಜ್ ಚಬ್ಬಿ ಅವರು
ಓಕೆ ಓಕೆ, ಸರ್ ಬಂದಿದ್ದಾರೆ ಇವತ್ತ?
ಸರ್ ಮನೇಲಿದ್ದಾರೆ.
ಸರ್ ಮನೆಯಲ್ಲಿದ್ದಾರೆ. ಓಕೆ ಫೈನ್. ಅಣ್ಣ, ಒಳಗಡೆ ಒಂದ್ಸಲಿ ನೋಡೋಣ ಬನ್ರಿ ಹೆಂಗಿದೆ.
ಏನು ಬಂತು ಸರ್?
ಫ್ರೆಂಡ್ಸ್, ಗಾಡಿ ಮಾತ್ರ ಗಿಚ್ಚೈತಿ, ಒಳಗಡೆ ಹೆಂಗಿದೆ ತೋರಿಸ್ತೇನೆ ಬರ್ರಿ. ಬಾ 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 ಬಾ, ಅಲ್ಟಿಮೇಟ್ ಇದೆ ಗಾಡಿ ಮಾತ್ರ. ತೊಗೊಂಡ್ರೆ ಇಂಥ ಗಾಡಿ ತಗೋಬೇಕು ನೋಡ್ರಿ. ಇನ್ನೊಂದಿದೆ ಡಿಫೆಂಡರ್, ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೇನೆ ನಿಮಗೆ. ಫ್ರೆಂಡ್ಸ್, ಗಾಡಿ ಮಾತ್ರ ಬೆಂಕಿ ಐತಿ ಗುರು. ಗಾಡಿ ಒಳಗಡೆ ಕುಂತ್ರ ಐತಲ್ಲ, ಅದು ಫೀಲ ಬೇರೆ ಐತೆ. ನಾವು ತೊಗೊಂಡ್ರಿ ಡಿಫೆಂಡರ್, ನೆಕ್ಸ್ಟ್ ನಮ್ದು ಟಾರ್ಗೆಟ್ ಡಿಫೆಂಡರ್ ಐತಿ. ಫೋರ್ಡ್ ಎಂಡೋವರ್ ನೋಡಿದ್ರೆ ಗಾಡಿ ಹುಚ್ಚು ಮಾಡ್ಬಿಟ್ಟೈತೆ ನಮಗಿದು. ಅಣ್ಣ, ಎಷ್ಟು ವರ್ಷದಿಂದ ಓಡಿಸ್ತಿದ್ದೀರಿ ಗಾಡಿ?
ನಮ್ಮ 3 ವರ್ಷ ಆಯ್ತು ಸರ್.
3 ವರ್ಷದಿಂದ ಓಡಿಸ್ತಿದ್ದೀರಿ.
ಹ್ಞೂ ಸರ್.
ಅಣ್ಣ, ನಿಮ್ಮ ಪ್ರಕಾರ ಇದು ಗಾಡಿ ತಗೋಬೋದಾ?
ಏ ತೊಗೋಬೋದು ಸರ್.
ಹೌದಾ?
ಎಲ್ಲಕ್ಕಿಂತ ಮೇನ್ ಸೇಫ್ಟಿ ಪರ್ಪಸ್ ಅಲ್ಲ ಸರ್ ಇದು.
ಹಾಂ
ಆ್ಯಕ್ಚುಲಿ ಯಾವುದೇ ಗಾಡಿ ಎಷ್ಟು ತೊಗೊಂಡ್ರು ಸೇಫ್ಟಿ ಮೇನ್ ಅಲ್ಲ ಮನುಷ್ಯನಿಗೆ.
ಹಾಂ
ಹೀಗಾಗಿ ಈ ಗಾಡಿ ತೊಗೊಂಡಿದ್ದೀವಿ ಸರ್.
ಈ ಗಾಡಿದ ರವಿ ಅವ್ರ ಓಡಿಸಿದ್ರ, ಅವ್ರ ಫೀಡ್ಬ್ಯಾಕ್ ತೊಗೊಂಡಿದ್ದೇವ್ರಿ. ಫಸ್ಟ್ ಟೈಮ್ ಫೋರ್ಡ್ ಎಂಡೋವರ್ ಒಳಗೆ ಹತ್ತಿರೋದ, ಅದು ಫೀಲ್ ಮಾತ್ರ ಅಲ್ಟಿಮೇಟ್ ಇದೆ ರೀ. ಮಾತ್ರ ಫೀಲ್ ಮಾತ್ರ ಬೆಂಕಿ ಇದೆ ರೀ, ಮಾತಾಡಂಗಿಲ್ಲ. ಹೇಳಿದಿನ ಅಂತ ಸರ್ ಹೋಗ್ತಿದ್ದಾರೆ. Sir, thank you so much.
Thank you.
Bye sir.
ಗಾಡಿ ಮಾತ್ರ ಬೆಂಕಿ ಇದೆ ರೀ ಮಾತ್ರ. ಫ್ರೆಂಡ್ಸ್, ನಾವು ದೇವಸ್ಥಾನದಲ್ಲಿ ಬಂದಿದ್ವಿ. ನಾಗರಾಜ್ ಚಬ್ಬಿ ಅವರ ಶ್ರೀಮತಿ ಅವರಾದಂತ ಜ್ಯೋತಿ ನಾಗರಾಜ್ ಚಬ್ಬಿ ಅವರು ಸಿಕ್ಕಿದ್ರ. ಬನ್ರಿ ಮಾತಾಡ್ಸೋಣ ಅವ್ರಿಗೆ. ಮೇಡಮ್ ನಮಸ್ತೆ.
ನಮಸ್ಕಾರ.
ಮೇಡಮ್, ನಾವಿವತ್ತು ದೇವಸ್ಥಾನಕ್ಕೆ ಬಂದಿದ್ವಿ.
ಹ್ಞೂ,
ತಮ್ಮನ್ನ ದೇವಸ್ಥಾನದಲ್ಲಿ ನೋಡಿ ತುಂಬಾ ಖುಷಿ ಆಯ್ತಾ.
thank you.
ಏನ್ ಪ್ರತಿದಿನ ಬರ್ತಾ ಇರ್ತೀರಾ ಅಥವಾ ಇವತ್ತಿನ ವಿಶೇಷತೆ?
ಡೈಲಿ ಬರ್ತೀವಿ, ಎವ್ರಿ ಡೇ ಬರ್ತೀವಿ.
ಇವತ್ತಿನ ವಿಶೇಷತೆ ಏನಂತ ಹೇಳ್ಬೋದಾ?
ಇವತ್ತು ಆರತಿಯವ್ರು ಎಲ್ಲರೂ ಕೂಡಿ ಚಂದ್ರಮೌಳ ದೇವಸ್ಥಾನಕ್ಕ ಹೋಗ್ತಾ ಇದೀವಿ ಎಲ್ಲರೂ.
ಹಾ, ಎಲ್ಲಿ ಮೇಡಮ್ ಅದು?
ಉಣಕಲ್.
ಉಣ್ಕಲ್ಗೆ ಹೋಗ್ತಿದ್ದೀರಿ ಅಂದ್ರೆ ನಿಮ್ದು ಒಂದು ಟೀಮ್ ಇದೆ.
ಹಾ, ಇದಿಷ್ಟು ಒಂದ್ ನಮ್ದು ಟೀಮ್.
ಓಕೆ, ಅಂದ್ರೆ ನೀವು ಪ್ರತಿ ದಿನ ಅಂತ ಮಾಡ್ತೀರಾ ಅಥವಾ ವೀಕ್ಲಿ ಅಂತ ಮಾಡಿರ್ತೀರಾ? ಅದು
ಇಲ್ಲ, ಪ್ರತಿ ಡೇ ಡೈಲಿ ಮಠಕ್ ಬರೋದು.
ಹಾ,
ಮುಂಜಾನೆ ಒಮ್ಮೆ ಬರ್ತಾರ, ಸಾಯಂಕಾಲ ಒಮ್ಮೆ ಬರ್ತಾರ, ಇಷ್ಟು ಟೀಮ್.
ಓಕೆ
ನಾವು ಇವ ಒಂದ್ ವಾರಕ್ಕೊಮ್ಮೆ ಎಲ್ಲರೂ ಒಂದ್ ಟ್ರಿಪ್ ಹೋಗಿರ್ತೀವಿ ಎಲ್ಲರೂ ಕೂಡಿ.
ಓಕೆ, ಅಂತಂದ್ರೆ ನಿಮ್ದು ಒಂದು ಸಂಘ ಅಂತ ಮಾಡ್ಕೊಂಡಿದ್ದೀರಿ,
ಹಾ ಹಾ, ಸಂಘ ಅಂತಿಲ್ಲ, ಮಠದ ಸೇವಾ ಅಂತ.
ಸೇವೆ ಅಂತ ಅನ್ಕೊಂಡಿದ್ರಿ. ಓಕೆ, ಇದೆಲ್ಲ ನಿಮ್ದು ಸೇವೆ ಪ್ರತಿದಿನ ಮಹಿಳಾ ಮಂಡಲದಲ್ಲಿ ತಾವಾಗಿರುತ್ತೆ.
ಮಹಿಳಾ ಮಂಡಳ ಇದು ಒಂದು.
ತಮ್ಮನ್ನ ಭೇಟಿಯಾಗಿದ್ದು ತುಂಬಾ ಖುಷಿ ಆಯ್ತು ಮೇಡಮ್.
ಹಾ,
ತಮ್ಮ ಮಹಿಳಾ ಮಂಡಳವನ್ನು ಪರಿಚಯ ಮಾಡ್ಲಿಕ್ಕೆ ಕೊಡ್ತೀರಾ, ತಿಳ್ಕೊಬೋದಾ ಯಾರ್ಯಾರು ಏನೇನ್ ಮಾಡ್ತಾರೆ?
ಅವ್ರಿಗೆ ಕೊಡ್ಲಾ? ಅವ್ರ ಹೆಸರು ಹೇಳ್ಬಿಡ್ಬೇಕಾ?
ಯಾ ಹೆಸರು ಹೇಳಿ ಮೇಡಮ್ ಸಾಕು. ಹಾ
ಶ್ರುತಿ ಗುತ್ತಲ್,
ಮೇಡಮ್ ನಮಸ್ತೆ. ಮೇಡಮ್ ನಮಸ್ತೆ.
ಮೀನಾಕ್ಷಿ, ಕಸ್ತೂರಿ,
ಮೇಡಮ್ ನಮಸ್ತೆ.
ಶಾಂತ, ಶಾಂತ, ಜ್ಯೋತಿ, ರುಕ್ಮಿಣಿ,
ನಮಸ್ತೆ. ನಮಸ್ತೆ. ನಮಸ್ತೆ ಮ್ಯಾಮ್. ನಮಸ್ತೆ. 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 ನಮಸ್ತೆ.
ಸುಮನ್,
ನಮಸ್ತೆ ಮೇಡಮ್. ನಮಸ್ತೆ. ನಮಸ್ತೆ.
ಲಲಿತಾ ಕುಂಬಾರ್.
ನಮಸ್ತೆ. ಫೈನಲಿ ನಾವು
ಫೈನಲ್ ಇವ್ರ.
ನಮಸ್ತೆ ಮ್ಯಾಮ್.
ನಮಸ್ತೆ.
ಫೈನಲಿ ನಾವು ಮೇಡಮ್ ಅವ್ರದ್ದು ಮಹಿಳಾ ಮಂಡಳ ಏನಿದೆ ಅಲ್ರಿ, ಅವ್ರನ್ನ ಎಲ್ಲರನ್ನೂ ಭೇಟಿಯಾಗಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತಾ. ಇವತ್ತು ನಮ್ಮ ಅದೃಷ್ಟ ಅಂತ ಹೇಳ್ಬೋದು, ಯಾಕಂದ್ರೆ ಮೇಡಮ್ ಅವ್ರ ಮತ್ತೆ ಅವ್ರ ಎಲ್ಲಾ ಸಂಘದವರು ನಮಗೆ ಸಿಕ್ಕಿದಾರ, ಭಾಳ ಖುಷಿ ಆಗಿದೆ. ಇವಾಗ ಮೇಡಮ್ ಅವ್ರ ಜೊತೆ ಒಂದು ಗ್ರೂಪ್ ಫೋಟೋ ತಗೊಂಡ್ರಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಆಲ್ಮೋಸ್ಟ್ ಎಲ್ಲರೂ ಭೇಟಿಯಾಗಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತಾ. ಮೇಡಮ್ ಅವ್ರು ಸಿಕ್ಕಿದ್ರು ಮೊದಲೇ ಸರಿ, ಅವ್ರದ ಮಹಿಳಾ ಮಂಡಳಿ ಸದಸ್ಯರೆಲ್ಲರೂ ಇದ್ರ, ಅವ್ರನ್ನೂ ಭೇಟಿಯಾಗಿದ್ವಿ, ಭಾಳ ಖುಷಿಯಾಗಿದೆ. ನೆಕ್ಸ್ಟ್ ನಮ್ದು ಏನೇನಿದೆ ಕೆಲಸನ ಸ್ಟಾರ್ಟ್ ಮಾಡೋಣ್ರಿ. ಇವಾಗ ಇಷ್ಟೊತ್ತು ನಮ್ಮ ವರ್ಕಲ್ಲಿ ಬ್ಯುಸಿ ಆಗಿದ್ದೀವಿ ರೀ. ಟೈಮ್ ಇವಾಗ 12:30. ಏನಾದ್ರು ತಿನ್ಕೊಂಡು ಹೋಗೋಣ ರೀ. ಇಲ್ಲೇ ಒಂದು ಹೋಟೆಲ್ ಇದೆ. ಈ ಹೋಟೆಲಲ್ಲಿ ಇಡ್ಲಿ ವಡ ಭಾಳ ಫೇಮಸ್ ಅಂತ ಇಡ್ಲಿ ವಡನ ತಗೊಂಡಿದ್ದೇವೆ. ಈ ಹೋಟೆಲಲ್ಲಿ ತುಂಬಾ ಜನ ಹೇಳಿದಾರೆ ಇಡ್ಲಿ ವಡ ಭಾಳ ಅಂದ್ರೆ ಭಾಳ ಚೆನ್ನಾಗಿರ್ತೈತಿ ಅಂತ ಹೇಳಿ, ಅದಕ್ಕೋಸ್ಕರ ನಾವು ಇಡ್ಲಿ ವಡ ತಗೊಂಡಿದ್ದೇವೆ. ಟೇಸ್ಟ್ ಮಾಡ್ತೇನೆ ರೀ, ಟೇಸ್ಟ್ ಮಾಡಿ ರಿವ್ಯೂ ಹೇಳ್ತೇನೆ. ಚೆನ್ನಾಗಿದೆ. ಇಡ್ಲಿ ಚಟ್ನಿ ಕಾಂಬಿನೇಷನ್ ಸೂಪರ್ ಆಗಿದೆ, ಸಾಂಬಾರು ಚೆನ್ನಾಗಿದೆ. ಟೀ ಕುಡಿಯೋಣ ಇವಾಗ.
ಚೆನ್ನಾಗಿದೆ ಟೀ. ಆಲ್ಮೋಸ್ಟ್ ನಮ್ದು ಲಘು ಉಪಹಾರ ಮುಗೀತ್ರಿ. ಆ ಸಿಂಗಲ್ ಇಡ್ಲಿ ವಡ ಟೀ ಚೆನ್ನಾಗಿತ್ತ. ಇಲ್ಲಿಂದ ಹೊರಡೋಣ ಇವಾಗ. ಇವತ್ತು ನಾವು ಸಿದ್ಧಾರೂಢ ಮಠಕ್ಕೆ ಬಂದಿದ್ವಿ ರೀ. ಸ್ವಲ್ಪ ಕೆಲಸಗಳಿದ್ದು, Friend concept challenges video shooting ನಡೀತಾ ಇತ್ತ, ಅದಕ್ಕೋಸ್ಕರ ನಾವು ಬಂದಿದ್ವಿ. ತುಂಬಾ ಜನಕ್ಕೆ ಭೇಟಿ ಆಯ್ತು, ಹೊಸ ಹೊಸ ಜನಕ್ಕೆ ಭೇಟಿಯಾಗಿದ್ವಿ. ಅದು ಖುಷಿ ಆಯ್ತಾ. ಸ್ವಲ್ಪ ಲಘು ಉಪಹಾರನ ಮಾಡ್ಕೊಂಡು ಇಲ್ಲೇ ಹೋಟೆಲ್ ಚೆನ್ನಾಗಿದೆ ಸರ್. ಒಂದ್ ವೇಳೆ ನೀವೇನೋ ಸಿದ್ಧಾರೂಢ ಮಠಕ್ಕೆ ಬಂದ್ರೆ ಈ ಹೋಟೆಲ್ನ ವಿಸಿಟ್ ಮಾಡ್ರಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಅದೇ ರೀತಿಯಾಗಿ ನಮಗೆ ಒಬ್ಬರ ಸಂಪಾದಕರು ಸಿಕ್ರ, ಅವ್ರ ಹೆಸರು ಬಂದ್ಬಿಟ್ಟು MN ಮೇಟಿ ಅವ್ರು ಅಂತ. ಅವ್ರು ಸತ್ಯದರ್ಪಣ ಪೇಪರ್ನ ನಡೆಸ್ತಾರ ಅವ್ರ. ಒಂದ್ ವೇಳೆ ನಿಮಗೇನೋ ಜಾಹೀರಾತುಗಳನ್ನ ಕೊಡ್ಬೇಕಂದ್ರೆ ಸರ್ನ ಕಾಂಟ್ಯಾಕ್ಟ್ ಮಾಡ್ರಿ. ಇಲ್ಲೇನಿದೆ ನೋಡ್ರಿ, ಅವ್ರ ನಂಬರ್ ಇದೆ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ಸರ್, ತಮ್ಮನ್ನ ಭೇಟಿಗೆ ತುಂಬಾ ಖುಷಿ ಆಯ್ತು ಸರ್. ಸರ್ ನಮಸ್ತೆ.
ನಮಸ್ತೆ.
ಸರ್ ಸಿಕ್ಕಿದ್ರ?
ಚಿಕ್ಕೋಳ ಅಲ್ಲಿ
ನಿನ್ನ ಲಕ್ಷಣ ನೋಡಿನ ಬಾಬಾ.
ಖುಷಿ ಆಯ್ತು.
ಒಳಗೆ ಅಲ್ಲಿ ಮಾತಾಡೋರಿ.
ವಿನಯ್ ಕುಲಕರ್ಣಿ ನೋಡ್ಲಾಕ
ಓ ಮೈ ಗಾಡ್, ಎಂತಮ್ಮ
ದಾಡಿ ದಾಡಿ ಪಾಡಿ
ಎಲ್ಲದು ಅಣ್ಣ?
ಅವರ ಇವ್ರ.
ಹಾ, ಮತ್ತೆ ಅಲ್ಲ, ಅವರು ವಿನಯ್ ಕುಲಕರ್ಣಿ ಅಂತಲ್ಲ.
ಅಣ್ಣ ಮಂಜುನಾಥ್ ಅಂತ ನಾನು. ಸರಿ ಅಣ್ಣ, ಭೇಟಿಯಾಗಿದೆ, ತುಂಬಾ ಖುಷಿ ಆಯ್ತು ಅಣ್ಣ. ಬರೋಣ, ನಮಸ್ತೆ. ದೇವಸ್ಥಾನಕ್ಕೆ ಬಂದಿದ್ದು ಎಲ್ಲ ಕೆಲಸನ ಮುಗೀತ್ರಿ. ಇವತ್ತಿನ ಕೆಲಸ ಪಟ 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 ಅದೊಂದು ಖುಷಿ ಆಗಿದೆ. ಬಟ್ ಹೋಗ್ತಾ ಇದ್ವಿ, ಹೋಗಿಂತ ಪೂರ್ವದಲ್ಲಿ ಒಂದು ಸಣ್ಣ ಸೇವೆ ಮಾಡಿ ಹೋಗ್ಬಿಡೋಣ, ತುಂಬಾ ಖುಷಿ ಆಗುತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲ ಭಕ್ತಾದಿಗಳ ಪ್ರಸಾದನ ಸ್ವೀಕಾರ ಮಾಡ್ತಿದ್ದಾರೆ. ನಮ್ದು ಸೇವೆನ ಪ್ರಾರಂಭ ಮಾಡೋಣ್ರಿ ಇವಾಗ. ಅಣ್ಣ ಅದನ್ನ ತಗೊಳ್ಳೋಣ ಅಣ್ಣ, ನೀನ್ ಖಾಲಿ ಮಾಡ್ಬೇಕಾ? ತುಂಬಾ ಅಂದ್ರೆ ತುಂಬಾ ಖುಷಿ ಆಗತ್ತೆ ರೀ. ಯಾಕಂತಂದ್ರೆ ಪ್ರತಿದಿನ ನಾವು ಲಾಗ್ಸ್ ಮಾಡ್ತಿರ್ತೇವೆ. ಈ ತರ ಬಂದು ಏನೋ ಒಂದು ದೇವಸ್ಥಾನದಲ್ಲಿ ಸೇವೆ ಮಾಡಿದ್ರೆ ಮನಸ್ಸಿಗೆ ತುಂಬಾ ಒಂಥರ ನೆಮ್ಮದಿ ಅನಿಸ್ತೈತೆ, ಏನೋ ಒಂಥರ ಭಾವನೆ ನಮ್ಮಲ್ಲಿ ಇರ್ತೈತೆ. ಆಲ್ಮೋಸ್ಟ್ ಅಲ್ಲ ಸೇವೆಯನ್ನ ಮಾಡೇ ಐತ್ರಿ. ನಾವು ಹೊರಡೋಣ ಇಲ್ಲಿಂದ.
ನಮ್ ಜಲ್ದಿ ಜಲ್ದಿ ಮಾಡ್ರ ಕಡೆ ಟೈಮ್ ಒಂದ್ ಆಗೈತೆ. ಬರ್ರಿ.
ಸಾಕ್ರ? ಇಷ್ಟೊತ್ತು ನಾವು ಸೇವೆಯನ್ನ ಮಾಡಿ ಆಯ್ತಾ ಹೊರಡ್ತಿದ್ವಿ. ಸ್ವಲ್ಪ ಪ್ರಸಾದನ ಸ್ವೀಕಾರ ಮಾಡ್ಕೊಂಡು ಹೋಗಂತ ಹೇಳಿದ್ರು, ಅದಕ್ಕೋಸ್ಕರ ಪ್ರಸಾದನ ಸ್ವೀಕಾರ ಮಾಡಕ್ ಬಂದಿದ್ವಿ. ಪ್ರಸಾದ ಸ್ವೀಕಾರ ಮಾಡೋಣ್ರಿ. ಜಸ್ಟ್ ನಾವು ಪ್ರಸಾದನ ಸ್ವೀಕಾರ ಮಾಡ್ಕೊಂಡು ಆಚೆ ಕಡೆ ಬಂದಿವ್ರಿ. ಆಲ್ಮೋಸ್ಟ್ ಇನ್ನೇನು ಹೊರಡೋ ಸಮಯ ರೀ ಇಲ್ಲಿಂದ. ನೋಡ್ರಿ, ಸಿದ್ಧಾರೂಢ ಮಠಕ್ಕೆ ಒಂದಕ್ಕಿಂತ ಒಂದು ಟಾಪ್ ಎಂಡ್ ಕಾರ್ಗಳು ಬರ್ತಾವ. ಇಲ್ಲಿಂದ ಹೊರಡೋ ಸಮಯ ರೀ ಇದ, ಹೊರಡೋಣ. ಆಲ್ಮೋಸ್ಟ್ ಅಲ್ಲ ಇಲ್ಲಿ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ. ನಮ್ದು ನೆಕ್ಸ್ಟ್ ಪಯಣ ಬಂದ್ಬಿಟ್ಟು ಸಿಬಿಟಿಗೆ ಇದೆ. ನಾನು ನಿಮಗೆ ಸಿಬಿಟಿ ಎಲ್ಲ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಇವಾಗ ಸ್ಟೇಷನ್ ರೋಡಿಗೆ ಬಂದಾಯ್ತ್ರಿ. ಇಲ್ಲಿ ಕೆಲವೊಂದು ಕೆಲಸಗಳಿದಾವ, ಕೆಲಸ ಮುಗಿಸ್ಕೊಂಡು ಹೊರಡೋಣ.
A few moments later.
Just ನಾವು ಹಂಗೆ ಹೊಡ್ತಾ ಇದ್ದೀವ್ರಿ. ಸ್ನ್ಯಾಕ್ಸ್ ಟೈಮ್ ಇದೆ, ಏನಾದ್ರು ತಿನ್ಕೊಂಡು ಹೋಗೋಣ. ಎಲ್ಲ ಫೇಮಸ್ ಇರ್ತೈತಲ್ಲ, ಜನ ಇಲ್ಲಿ ಜಾಸ್ತಿ ಇಷ್ಟಪಡೋದು ಯಾವ್ದಣ್ಣ? ಸಿಕ್ಕಾಪಟ್ಟೆ ಐಟಮ್ಸ್ ಹೇಳ್ತಿದಾರ, ಬಹಳ ಐಟಮ್ಸ್, ಕನ್ಫ್ಯೂಷನ್ ಆಗ್ತೈತೆ ನಮಗೆ ಏನ್ ಮಾಡ್ಬೇಕಂತೇಳಿ. ಹಲವು ಸಮಯಗಳ ನಂತರ ನಾವು ಫೈನಲ್ ಮಾಡಿರೋದ ರಸಗುಲ್ಲ ಫೈನಲ್ ಮಾಡೈತ್ ನೋಡ್ರಿ. ಸ್ವೀಟ್ ಅಲ್ಲಿ ಅದೇ ನೋಡ್ರಿ. ಇವಾಗ ಪ್ಯಾಕಿಂಗ್ ಏನೋ ಒಂಥರ ಚೆನ್ನಾಗಿದೆ, ಪರವಾಗಿಲ್ಲ, ಸಿಸ್ಟಮೆಟಿಕ್ ಆಗಿದೆ. ಸ್ಪೂನ್ಲೆ ತಿನ್ನೋದ ನಮಗ ರೂಢಿ ಇಲ್ಲ, ಬಟ್ ಸೀದಾ ಬಾಯ್ ಹಾಕೊಂಡ್ಬಿಡೋಣ. Okay okay, not bad. Tea ಕುಡಿಬೇಕು ಅನ್ಕೊಂಡ್ವಿ, ಬಟ್ ಡಿಫ್ರೆಂಟ್ ಆಗಿ ಏನೋ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದ್ವಿ. ಬಟ್ ರಸಗುಲ್ಲ ತಿನ್ನಾಕತ್ವಿ, ಬಟ್ ರಷ್ಯನ್ ಕೇಕ್ ಕೊಡತ್ತ. ಓಕೆ ಓಕೆ, ಆಲ್ಮೋಸ್ಟ್ ನಮ್ದು ಇವಾಗ ರಸಗುಲ್ಲ ತಿಂದು ಮುಗೀತ್ರಿ. ನೆಕ್ಸ್ಟ್ ಪ್ರಯಾಣ ನಮ್ದು ಉಣಕಲ್ ಲೇಕಿಗೆ, ಅಲ್ಲೇ ಹೋಗೋಣ. ಆಲ್ಮೋಸ್ಟ್ ಸ್ಕೂಲು ಕಾಲೇಜು ಬಿಡೋ ಟೈಮಿಂಗ್ ನೋಡ್ರಿ.
On the way ಹೋಗ್ತಿದ್ದೀವಿ ರೀ. ಫ್ರೆಂಡ್ ಮೀಟ್ ಆಗ್ತೀನಿ ಅಂತಂದ, ಅದಕ್ಕೋಸ್ಕರ ನಾವು the president hotel ಹತ್ರ ಇದ್ದೇವೆ. ಮೇ ಬಿ ಇಲ್ಲೇ ಗಾರ್ಡನ್ ಹತ್ರ ಬರ್ಬೋದು ಅನ್ಸುತ್ತೆ, ಇಲ್ಲೇ ವೇಟ್ ಮಾಡೋಣ.
A few moments later.
Almost Unkal lake ಬಂದೀವಿ ರೀ. ಫ್ರೆಂಡ್ಗೆ ವೇಟ್ ಮಾಡಿ ಆಯ್ತಾ, ಮೀಟೂ ಮಾಡಿ ಆಯ್ತಾ. ಇವನ್ನೇನು ಹೊಡೋ ಸಮಯ ಅದು, ಹೊಡೋಣ. ಸೂರ್ಯ ಅಸ್ತವಾಗೋ ಸಮಯ. ಇವತ್ತಿನ ದಿನ ಮಾತ್ರ ಭಾರಿ ಇಂಟ್ರೆಸ್ಟಿಂಗ್ ಇತ್ತು. ಕಂಪ್ಲೀಟ್ ಬ್ಯುಸಿ ಇತ್ತು ನೋಡ್ರಿ ಇವತ್ತು. ಇನ್ನೇನು ಹೊಡೋ ಸಮಯ ಇದೆ. ಜಸ್ಟ್ ನಾವು ಮನೆಗೆ ಬಂದೀವಿ ರೀ. ನಮ್ಮ ತಾಯಿಯವರು ವೇಟ್ ಮಾಡ್ತಿರ್ತಾರೆ. ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ಫ್ರೆಶ್ ಅಪ್ ಆಗಿ ಹೊರಡೋಣ. ಜಸ್ಟ್ ನಾವು ಬಂದ ಫ್ರೆಶ್ ಅಪ್ ಆದೀವಿ ರೀ. ನಮ್ಮ ತಾಯಿಯವರು ನಮಗೋಸ್ಕರ ವೇಟ್ ಮಾಡಿ ಮಾಡಿ ಹೋಗಿದಾರಂತ. ನಾವು ಹೊರಡೋಣ ಇವಾಗ. ನಾನು ನಿಮ್ಮ ದೇವಸ್ಥಾನದಲ್ಲಿ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ದೇವಸ್ಥಾನಕ್ಕೆ ಬಂದೀವಿ ರೀ. ದೇವಸ್ಥಾನದಲ್ಲಿ ಇವತ್ತು ಯಾವುದೋ ಒಂದು ಫಂಕ್ಷನ್ ಇದೆ. ಪಂಡಾಲ್ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ನಾವು ಒಳಗಡೆ ಹೋಗಿ ದರ್ಶನವನ್ನು ಮಾಡ್ಕೊಂಬರೋಣ. ಒಳಗಡೆ ಛಾಯಾ ಚಿತ್ರೀಕರಣವನ್ನು ನಿಷೇಧಿಸಲಾಗಿದೆ. ದರ್ಶನ ಎಲ್ಲ ಮುಗೀತ್ರಿ. ನಾವು ಮತ್ತೊಂದು ದೇವಸ್ಥಾನಕ್ಕೆ ಹೊರಡ್ತಿದ್ದೇವೆ. ದರ್ಶನ ಎಲ್ಲ ಮಾಡಿ ಆಯ್ತ್ರಿ, ಹೊರಡೋಣ ಇವಾಗ. ದೇವಸ್ಥಾನದಲ್ಲಿ ನಮ್ಮ ತಾಯಿಯವರು ಸಿಕ್ಕರೆ ಆಲ್ಮೋಸ್ಟ್ ಅಲ್ಲಿ ಬಂದಿದ್ದೆಲ್ಲ ಕೆಲಸನ ಮುಗೀತು, ದರ್ಶನನೂ ಆಯ್ತಾ. ಹೊರಡೋಣ ಇವಾಗ ಮನೆ ಕಡೆಗೆ. ಇನ್ನೇನು ಮನೆಗೆ ಹೊರಡೋ ಸಮಯ ಇದೆ. ನಾನು ನಿಮಗೆ ಮನೆನ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೀನಿ. ಜಸ್ಟ್ ನಾವು ಮನೆನ ರೀಚ್ ಆದೀವ್ರಿ.
ಇವತ್ತಿನ ದಿನ ಮಾತ್ರ ಸಿಕ್ಕಾಪಟ್ಟೆ ಬ್ಯುಸಿ ಆಗಿತ್ತು. ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆಲ್ಮೋಸ್ಟ್ ಆಲ್ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ ಇದೆ. ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕು, ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.